ನಾವೆಲ್ಲರೂ ಉತ್ತಮ ಆರೋಗ್ಯವನ್ನ ಬಯಸ್ತೇವೆ. ಒಳ್ಳೆಯ ಆರೋಗ್ಯ ಇರಬೇಕು, ದೈಹಿಕ ಮಾನಸಿಕ ಅಂತ ಹೇಳಿ ನಾವೆಲ್ಲ ಇಚ್ಛೆ ಪಡ್ತೇವೆ. ಆದ್ರೆ ಆ ಆರೋಗ್ಯ ಎಲ್ಲಿಂದ ರೂಪಿತಗೊಳ್ಳುತ್ತೆ? ಔಷಧಿಗಳಿಂದ, ಟ್ರೀಟ್ಮೆಂಟ್ಗಳಿಂದ ಆರೋಗ್ಯ ರೂಪಿತಗೊಳ್ಳೋದಿಲ್ಲ. ನಮ್ಮ ಆಹಾರ ಕ್ರಮ, ನಮ್ಮ ಜೀವನ ಶೈಲಿ, ನಮ್ಮ ಮನಸ್ಸಿನಲ್ಲಿ ತರ್ಕೊಳ್ಳುವ ಧನಾತ್ಮಕತೆ, ನಮ್ಮ ನಿದ್ರೆಯ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡ್ಕೊಳ್ಳೋದು, ದೇಹವನ್ನ ಆಕ್ಟಿವ್ ಆಗಿಡೋದು, ಇದರಿಂದ ನಮ್ಮ ಆರೋಗ್ಯ ರೂಪಿತಗೊಳ್ಳುತ್ತೆ. ಆದ್ರೆ ಅನ್ಫಾರ್ಚುನೇಟ್ಲಿ ನಾವು ಇವತ್ತು ಅದರ ಮೇಲೆ ಯಾವುದೇ ಗಮನವನ್ನು ಹರಿಸ್ತಾ ಇಲ್ಲ. ಸೊ ಆರೋಗ್ಯವನ್ನ ಪಡ್ಕೊಳ್ಬೇಕಂತೇವೆ, ಬಟ್ ಮೂಲಭೂತವಾಗಿ ಹತ್ತು ಹಲವಾರು ತಪ್ಪುಗಳನ್ನ ಆಹಾರ ಕ್ರಮದಲ್ಲಿ, ಜೀವನ ಶೈಲಿಯಲ್ಲಿ ನಾವು ಮಾಡ್ತಾ ಇರ್ತೇವೆ. ಸೊ ನಿಮ್ಗೆ ಅದನ್ನ ಸರಿಪಡಿಸ್ಕೊಂಡು ಒಂದು ಸಮತೋಲನವಾದ ಆಹಾರವನ್ನು ಅಳವಡಿಸ್ಕೊಳ್ಬೇಕಾಗಿತ್ತು, ಮೈಂಡ್ಫುಲ್ ಈಟಿಂಗ್ ಅನ್ನ, ನಿಮ್ಮ ದೇಹದಲ್ಲಿರುವ ಟಾಕ್ಸಿನ್ಸ್ ಗಳನ್ನ ಹೊರಗಡೆ ಹಾಕಬೇಕಾಗಿತ್ತು, ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಬೇಕಾಗಿತ್ತು ಅಂತಂದ್ರೆ ನಮ್ಮ ಆಹಾರ ಕ್ರಮ, ಜೀವನ ಶೈಲಿ, ಮನಸ್ಸಿನ ಲೆವೆಲ್ ಏನು ಬದಲಾವಣೆಯನ್ನ, ಶಿಸ್ತನ್ನ ತರ್ಕೊಳ್ಬೇಕು ಅಂತ ಹೇಳಿ ಫಸ್ಟ್ ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಸೊ ಅದನ್ನ ಅರ್ಥೈಸ್ಲಿಕ್ಕೆ, ಆ ನಾಲೆಜ್ ಅನ್ನ ಕೊಡ್ಲಿಕ್ಕೆ ನಾನು 5 ದಿವಸದ ವರ್ಕ್ಶಾಪ್ ಅನ್ನ ಮಾಡ್ತಾ ಇದ್ದೀನಿ. ಇದೇ 23ನೇ ತಾರೀಕು. ಸೊ ಕೆಳಗಡೆ ಅದರದ ಡೀಟೇಲ್ಸ್ ಇದೆ, ಅದನ್ನ ಜಾಯಿನ್ ಆಗಿ ನಿಮ್ಮ ಆಹಾರ ವ್ಯವಸ್ಥೆ, ಜೀವನ ಶೈಲಿಯಲ್ಲಿ ಒಂದು ಶಿಸ್ತು ಸಮತೋಲನವನ್ನು ನೀವು ತಗೊಂಡು ಬಂದಾಗ ನಿಮ್ಮ ಆರೋಗ್ಯ ನೈಸರ್ಗಿಕವಾಗಿ, ನ್ಯಾಚುರಲಿ ಉತ್ತಮಗೊಳ್ಳುತ್ತೆ. ಸಿಗ್ತೇನೆ ಪ್ರೋಗ್ರಾಮ್ ಒಳಗಡೆ ಲೈವ್. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.